ಇತ್ತೀಚೆಗೆ tungabhadra sugar ಫ್ಯಾಕ್ಟ್ರಿ ಬಗ್ಗೆ, ಅದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಥ ಜಾಗದಲ್ಲಿ ನಮ್ಮ ರೈತರು ಏನು ಉಳುಮೆ ಮಾಡ್ತಾ ಇದ್ದಾರೆ, ಆತಂಕಕರವಾದಂಥ ಒಂದು ಚರ್ಚೆಗಳು ನಡೀತಾ ಇದೆ, ರೈತರು ಆತಂಕದಲ್ಲಿದ್ದಾರೆ. ಸೊ ಈ ದೃಷ್ಟಿಯಿಂದ ನಮ್ಮ ಪಕ್ಷದ ಈ ವಿಚಾರದಲ್ಲಿ ಸ್ಪಷ್ಟವಾದಂಥ ಒಂದು ನಿಲುವನ್ನು ತಮ್ಮ ಮುಖಾಂತರ ತಿಳಿಸ್ಬೇಕು ಅಂತೇಳಿ ಇತ್ತು ತಮ್ಮನ್ನೆಲ್ಲ ಕರೆಯುವಂಥ ಪ್ರಯತ್ನ ಆಗಿದೆ. ತಮಗೆಲ್ಲರೂ ಕೂಡ ಗೊತ್ತಿದೆ, tungabhadra sugar ಫ್ಯಾಕ್ಟ್ರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ್ರಾರಂಭ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೂ ಕೂಡ ಫ್ಯಾಕ್ಟ್ರಿ ಯಶಸ್ವಿಯಾಗಿ ನಡ್ಕೊಂಡು ಹೋಗುತ್ತೆ. ಅದರಿಂದ ರೈತರು ಕೂಡ ನೆಮ್ಮದಿಯಿಂದ ಜೀವನವನ್ನು ನಡೆಸಲಿಕ್ಕೆ ಅನುಕೂಲ ಕೂಡ ಆಗಿತ್ತು. ಅದೇ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಈ ಫ್ಯಾಕ್ಟ್ರಿಯನ್ನು ದೇವಿ ಶುಗರ್ಸ್ ಚೆನ್ನೈ ಅವರಿಗೆ ವಹಿಸಲಾಗತ್ತೆ. ತದನಂತರ Devi sugars S B M ಅವರಿಂದ ಸಾಲವನ್ನು ತೆಗೆದುಕೊಂಡು ಅದನ್ನು ತೀರಿಸಲಿಕ್ಕೆ ವಿಫಲ ಆದಾಗ ಮದ್ರಾಸ್ ಹೈಕೋರ್ಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಲಿಕ್ವಿಡೇಷನನ್ನು ಮಾಡಿ ಅಲ್ಲಿ ಅಧಿಕಾರಿಯನ್ನು ಹಾಕ್ತಾರೆ. ಇದಾದಮೇಲೆ ಇಷ್ಟು ಬೆಳವಣಿಗೆಗಳ ಆದಮೇಲೆ ಅಂದರೆ ಸಾವಿರದ ಒಂಬೈನೂರ ಐವತ್ತರಿಂದ ಎಂಬತ್ನಾಲ್ಕರವರೆಗೂ ಕೂಡ ಫ್ಯಾಕ್ಟ್ರಿ ರನ್ ಆಗುತ್ತೆ. ತುಂಗಭದ್ರಾ ಫ್ಯಾಕ್ಟ್ರಿಯನ್ನು ನೈನ್ಟೀನ್ ನೈಂಟಿ ಫೋರಲ್ಲಿ ದೇವಿ ಶುಗರ್ಸ್ ಅವ್ರು ಪರ್ಚೇಸ್ ಮಾಡ್ತಾರೆ ಚೆನ್ನೈ. ತದನಂತರ ಅವ್ರು ತೆಗೆದುಕೊಂಡಂಥ ಸಾಲವನ್ನು ಕಟ್ಟಲಿಕ್ಕಾಗದೆ ಲಿಕ್ವಿಡೇಷನ್ ಮಾಡ್ತಾರೆ ಚೆನ್ನೈ ಕೋರ್ಟು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಏನು ಕೋರ್ಟ್ ಆದೇಶ ಮಾಡುತ್ತೆ, ಇವತ್ತಿನವರೆಗೂ ಕೂಡ ಅಂದರೆ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಇಪ್ಪತ್ತ್ಮೂರು ಇದೇ ವರ್ಷದ ಮೇಯಲ್ಲಿ ಮದ್ರಾಸ್ ಹೈಕೋರ್ಟ್ ಆದೇಶ ಮಾಡುತ್ತೆ, ಈ ಹಿಂದೆ ಲಿಕ್ವಿಡೇಷನ್ ಮಾಡಿ ಹೊರಡಿಸಿದಂಥ ಆದೇಶವನ್ನು ರದ್ದುಪಡಿಸಿ ಆ ಕಂಪ್ನಿ ಸರ್ಕಾರಕ್ಕೆ ಕಟ್ಟಬೇಕಾದಂಥ ಕಂದಾಯ ಬಾಕಿಯನ್ನು ಮತ್ತು ಇತರರಿಗೆ ಕೊಡಬೇಕಂತ ಸಾಲವನ್ನು ಸಂದಾಯ ಮಾಡಿಸ್ಕೊಳ್ಬೇಕು. ಸಂದಾಯ ಮಾಡಿದ ನಂತರ ಈ ಪಹಣಿ ಆರ್ ಟಿ ಸಿ ಕಾಲಂನಲ್ಲಿ ಒಂಬತ್ತರಲ್ಲಿ ಸರ್ಕಾರಿ ಪಡ ಅಂತ ಏನು ನಮೂದನೆ ಆಗಿದೆ, ಅಂದರೆ ಇವರು ಸರ್ಕಾರಕ್ಕೆ ಕಂದಾಯ ಏನು ಕಟ್ಟಲಿಕ್ಕಾಗಲಿಲ್ಲ, ಆ ಸಂದರ್ಭದಲ್ಲಿ ಸರ್ಕಾರಿ ಪಡ ಅಂಥೇಳಿ ತುಂಗಭದ್ರಾ ಶುಗರ್ಸ್ನ ಒಂದು ಪಾಣಿ ಆ ಒಂದು ಕಾಲಂನಲ್ಲಿ ಸರ್ಕಾರಿ ಪಡ ಅಂತ ಏನು ಎಂಟ್ರಿ ಆಗಿತ್ತು, ಕೋರ್ಟ್ ಆದೇಶ ಮಾಡುತ್ತೆ ಆ ಸರ್ಕಾರಿ ಪಡವನ್ನು ವಾಪಸ್ ತೆಗೆದುಕೊಂಡು tungabhadra sugars ವರ್ಸ್ ಕಂಪ್ನಿ ಇವರಿಗೆ ವಾಪಸ್ ಆ ಕಂಪ್ನಿಗೆ ಹನ್ನೆರಡು ವಾರಗಳಲ್ಲಿ ಹಸ್ತಾಂತರವನ್ನು ಮಾಡಬೇಕು. ಇದು ಕೋರ್ಟಿನ ಆದೇಶ ಆಗಿದೆ ಸರ್. ಸೊ ಇದ್ರ ಪ್ರಕಾರ ಅಫಿಷಿಯಲ್ ಲಿಕ್ವಿಡೇಟರ್ ಮದ್ರಾಸ್ ಇವರು ಎಂಟು ಆರು ಇಪ್ಪತ್ತ್ಮೂರಕ್ಕೆ ಅಂದರೆ ಕೋರ್ಟ್ ಆದೇಶ ಆಗಿ ಮೂರು ವಾರದ ನಂತರ ಕಂಪನಿಗೆ ಸೇರಿದಂಥ ಎಲ್ಲ ಆಸ್ತಿಯನ್ನು, ಜಮೀನನ್ನು ಹಸ್ತಾಂತರ ಮಾಡಬೇಕು ಅಂಥೇಳಿ ತಿಳುವಳಿಕೆ ಪತ್ರವನ್ನು ಸರ್ಕಾರ ಕೊಟ್ಟಿದೆ. ನಾ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಕಳೆದ ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ವರ್ಷಗಳಿಂದ ಇಲ್ಲಿ ರೈತರು ಉಳುಮೆ ಮಾಡ್ತಾ ಇದ್ದಾರೆ. ಯರಗ್ನಾಳು ಯರಗ್ನಾಳು ಗ್ರಾಮ, ಅಲ್ಲಿ ಒಟ್ಟು ಸಾವಿರದ ಮುನ್ನೂರ ಎಂಬತ್ತೇಳು ಎಕರೆ ತುಂಗಭದ್ರಾ ಶುಗರ್ಸ್ಗೆ ಆ ಒಂದು ಭೂಮಿಯನ್ನು ಖರೀದಿ ಮಾಡಿರ್ತಾರೆ. ಅಲ್ಲೀಗ ಒಟ್ಟು ಸುಮಾರು ಇನ್ನೂರ ಐವತ್ತು ಜನ ರೈತರು ಸಾಗುವಳಿ ಮಾಡ್ತಾ ಇದ್ದಾರೆ. ಎಲ್ಲಿ? ಯರಗ್ನಾಳು ಗ್ರಾಮದಲ್ಲಿ ಸಾವಿರದ ಮುನ್ನೂರ ಎಂಬತ್ತೇಳು ಎಕರೆಯಲ್ಲಿ, ಅದರಲ್ಲೊಂದು ಇಪ್ಪತ್ತೈದು ಎಕರೆ ಕೆರೆ ಅಂತ ಬರುತ್ತೆ, ರೈತರು ಸಾಗುವಳಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಹರಗೆ ಗ್ರಾಮದಲ್ಲಿ ನೂರ ಇಪ್ಪತ್ತೊಂದು ಎಕರೆ tungabhadra sugars ಅಂಥೇಳಿ ದಾಖಲೆ ಇತ್ತು. ಅಲ್ಲಿ ಸರ್ಕಾರಿ ಪಡನೂ ಕೂಡ ಆಗುತ್ತೆ, ಆಮೇಲೆ ಕಂದಾಯ ಕಟ್ಟಲಿಲ್ಲ ಅಂಥೇಳಿ. ಇಲ್ಲಿ ಮುನ್ನೂರ ತೊಂಬತ್ತೆಂಟು ವಾಸದ ಮನೆಗಳಿದೆ, ಉಳಿದ ಜಾಗ ಕಂಪ್ನಿ ಹೆಸರಲ್ಲಿದೆ.
ಮುನ್ನೂರ ಮುನ್ನೂರ ತೊಂಬತ್ತೆಂಟು ವಾಸದ ಮನೆಗಳಿದೆ ಇಲ್ಲಿ ಹರಿಗೆ ಹತ್ರ. ತದನಂತರ ತೋಪಿನಘಟ್ಟ ಗ್ರಾಮ, ಅಲ್ಲ ಐವತ್ತೊಂದು ಎಕರೆ ಇದೆ. ಅವ್ರು tungabhadra sugar ಹೆಸರಲ್ಲೇ ಒಂದು ನಲವತ್ತೈದು ಎಕರೆ ಅವ್ರ ಸ್ವಾಧೀನದಲ್ಲೇ ಇದೆ, ಅವ್ರು ಮಾಡ್ಕೊಂಡ್ಲಿ ಅದನ್ನು. ತದನಂತರ ಮುಂದಿನ ಗ್ರಾಮ ಮಲಗೊಪ್ಪ, ಅಲ್ಲಿ ಇಪ್ಪತ್ತಾರು ಎಕರೆ ಮೂವತ್ತ್ಮೂರು ಗುಂಟೆ ಜಾಗ ಇದೆ. ಸಂಪೂರ್ಣವಾಗಿ ಮನೆಗಳಿದೆ ಅಲ್ಲಿ, ಸಂಪೂರ್ಣವಾಗಿ ಮನೆಗಳಿದೆ ಅಲ್ಲಿ. ಅದನಂತರ ಅದೇ ಮಲಗೊಪ್ಪದಲ್ಲಿ ಮೂವತ್ತೈದು ಪಾಯಿಂಟ್ ಇಪ್ಪತ್ನಾಲ್ಕು ಎಕರೆ, ಅಂದರೆ ಮೂವತ್ತೈದು ಎಕರೆ ಇಪ್ಪತ್ನಾಲ್ಕು ಗುಂಟೆ. ಇಲ್ಲಿ ತಾವೆಲ್ಲರೂ ಕೂಡ ನೋಡಿದ್ದೀರಿ, ನಮ್ಮ ನ್ಯಾಷನಲ್ ಹೈವೇ ರಸ್ತೆ ಆಗ್ತಾ ಇದೆ ಮಲಗೊಪ್ಪದ ಹತ್ರ. ಚನ್ನಬಸವೇಶ್ವರ ದೇವಸ್ಥಾನ ಬರುತ್ತೆ, ಪುಷ್ಕರಣಿ ಬರುತ್ತೆ, ಕಾಡ ಆಫೀಸು ಕೂಡ ಅಲ್ಲಿ ಕಟ್ಟಾಗಿದೆ, ಆರ್ ಟಿ ಒ ಕಚೇರಿ ಇದೆ, ನಾಡ ಕಚೇರಿ, ಎರಡು ನಾಡ ಕಚೇರಿ ಅಲ್ಲಿದೆ, ವಾಟರ್ ಓವರ್ ಟ್ಯಾಂಕ್ ಇದೆ, ವಸತಿ ಮನೆಗಳಿದ್ದಾವೆ. ಪಾಪ ಎಷ್ಟೋ ವರ್ಷದಿಂದ ಜೀವನವನ್ನು ನಡೆಸ್ತಾ ಇದ್ದಾರೆ. ಶುಗರ್ ಫ್ಯಾಕ್ಟ್ರಿ ಇದ್ದಾಗೆ ಅಲ್ಲಿ ಜೀವನವನ್ನು ಮನೆ ಕಟ್ಕೊಂಡು ನಡೆಸ್ತಾ ಇದ್ದಾರೆ. ನಮ್ಮ ಪಕ್ಷದ ಪರವಾಗಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಒಂದು ಆಗಲೇ ಹೇಳ್ದಂಗೆ ಆಲ್ರೆಡಿ ರೈತರು ಸಕ್ರಮಕ್ಕೋಸ್ಕರ ಅರ್ಜಿಯನ್ನು ಹಾಕಿದ್ದಾರೆ. ಈಗಿನ ಸರ್ಕಾರ ವಿನಂತಿ ಮಾಡ್ಕೊತೀವಿ, ರೈತರಿಗೆ ಆ ಸಾಗುವಳಿ ಸಿಗಲಿಕ್ಕೆ ಏನೇನು ಕಾನೂನುಬದ್ಧವಾದಂಥ ಪ್ರಯತ್ನ ಮಾಡಬೇಕು ಆ ದಿಕ್ಕಲ್ಲಿ ಮಾಡಬೇಕು. ಎರಡನೇದು, ಕೋರ್ಟು ಏನು ಆದೇಶ ಮಾಡಿದೆ ವಾಪಸ್ tungabhadra ಶುಗರ್ಸಿಗೆ ರೀಸ್ಟೋರ್ ಮಾಡಿ ಅಂತೇನು ಆದೇಶ ಆಗಿದೆ. ಸರ್ಕಾರನೇ ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗಿ ಮೇಲ್ಮನವಿಯನ್ನು ಸಲ್ಲಿಸಿ, ಈಗ ಆಲ್ರೆಡಿ ಪರಿಸ್ಥಿತಿ ಈ ಥರ ಇದೆ, ರೈತರು ಅಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ, ಇಷ್ಟು ವರ್ಷದಿಂದ ನಡೆಸ್ತಾ ಇದ್ದಾರೆ. ನಿಮ್ಮದೇ ಸರ್ಕಾರದ ಆದೇಶ ಇಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚು ಅಲ್ಲಿ ಜೀವನ ಈ ವರ್ಷ ಇದ್ದು ಅಲ್ಲಿ ಜೀವನ ನಡೆಸಿದಂಥ ಈ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಯಾವುದೋ ಕಂಪ್ನಿ ಪರವಾಗಿ ಬೇಡ ಅಂತೇಳಿ ಸರ್ಕಾರ ಆ ದಿಕ್ಕಲ್ಲಿ ಗೌರವಯುತ ನ್ಯಾಯಾಲಯಕ್ಕೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ. ನಾನು ಇಷ್ಟೇ ಹೇಳ್ತೀನಿ, ಅಕಸ್ಮಾತು ಇದರಲ್ಲಿ ನನ್ನ ಪಾತ್ರ ಅಥವಾ ಇದರಲ್ಲಿ ಏನಾದರೂ ಒಂದು ಗುಂಟೆ ನಾನೇನಾದರೂ ಅಪೇಕ್ಷೆ ಪಟ್ಟರೆ ತಗೊಳೋದು ಆಮೇಲೆ ನಾನು ತಗೊಬೇಕು ಅಂತ ಒಂದು ನನ್ನ ಮನಸ್ಸಲ್ಲಿ ಬಂದು ಬಂದರೂ ಕೂಡ ಬಂದಿದ್ದೇ ನಿಜ ಆಗಿದ್ದರೆ ಆ ದೇವ್ರು ನೋಡ್ಕೊತಾನೆ. ಯಾರಾದರೂ ಪ್ರೂವ್ ಮಾಡಿದ್ರೆ ನಾನು ಮುಂದಿನ ಚುನಾವಣೆ ಸ್ಪರ್ಧೆ ಮಾಡಲ್ಲ. ರೈತರಿಗೆ ಅನ್ಯಾಯ ಮಾಡಿ ಡಬಲ್ ಗೇಮ್ ರಾಜಕಾರಣ ಮಾಡುವಂಥ ಒಂದು ಸಂಸ್ಕೃತಿ ನಮ್ಮ ಪಕ್ಷ ನಮಗೆ ಹೇಳ್ಕೊಟ್ಟಿಲ್ಲ ಸರ್. ನಮ್ಮ ಸ್ಪಷ್ಟವಾಗಿ ಗೊತ್ತಿಲ್ಲ ಸರ್.
ಅಲ್ಲ, ಎಲ್ಲಿ ತನಕ ಅಂದರೆ ಸಂಸದರ ಮೆಡಿಕಲ್ ಆಗ್ತಾ ಇದೆ ಅನ್ನೋದು ಕೂಡ ಅಭಿಪ್ರಾಯ ಇದೆ.
ಅದೇ ಕೆಲವು ಸರ್ಕಾರದ ಅನೇಕ ನಾಯಕರುಗಳದ್ದು ಒತ್ತಡ ಇದೆ ಸರ್, ಲೇಔಟ್ ಬೇಗ ಬೇಗ ಆಗಬೇಕು, ದಿನಾ ಫೋನು ಸಂದರ್ಭ ಬಂದಾಗ ನಾನು ಹೇಳ್ತೀನಿ ಅದನ್ನು, ದಿನಾ ಫೋನು, ಇವತ್ತು ಯಾವ ಸ್ಟೇಜ್ ಇದೆ, ಇವತ್ತು ಯಾವ ಸ್ಟೇಜ್ ಇದೆ. ಗೌರವಾನ್ವಿತ ಉಸ್ತುವಾರಿ ಸಚಿವರಿಗೆ ಪಾಪ shivamogga ದಲ್ಲಿ ಬೇರೆ ಬೇರೆ ಸಮಯ ಸಿಗುತ್ತಿಲ್ಲ ಗೊತ್ತಿಲ್ಲ, ಇದಕ್ಕಂತೂ ಒಂದು ಎರಡು ದಿನಕ್ಕೆ ಒಂದು ಫೋನ್ ಮಾಡುವ, ಆ ಕಚೇರಿಯಿಂದ ಫೋನ್ ಬರುತ್ತೆ ಪಾಪ ಅವರಿಗೆ, ಡಿ ಸಿ ಆಫೀಸಿಗೆ ಇನ್ನೊಂದು ಆಫೀಸಿಗೆ, ಅಷ್ಟೊಂದು ಪಾಪ ಇನ್ವಾಲ್ವ್ ಆಗಿಬಿಟ್ಟಿದೆ ನಮ್ಮ ಸರ್ಕಾರದ ಸ್ನೇಹಿತರಿಗೆ. ಹಾಗಾಗಿ ಇದ್ರ ಮಧ್ಯ ಇವ್ರ ಹುಳುಕನ್ನು ಮುಚ್ಕೊಂಡಕ್ಕೋಸ್ಕರ ಇಲ್ಲಿ ರಾಘಣ್ಣ, ಯಡಿಯೂರಪ್ಪನವ್ರದ್ದು, ವಿಜಯಣ್ಣನ ಹೆಸರು, ನಮ್ಮ ಕಾಂಗ್ರೆಸ್ಸಿನ ಗೌರವಾನ್ವಿತ ಇಬ್ಬರು ನಾಯಕರು ಒಂದು ತಿಂಗಳು ಕೆಳಗೆ ಕಾಶಿ ಯಾರೋ ಹೆಸರು ಮನವಿ ಕೊಟ್ಟರು, ದೇವಿ ದೇವೇಂದ್ರಪ್ಪನವರು. ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ನಾನು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಡಿ ಸಿ ಆಫೀಸ್ಗೆ ಹೋಗಿ ಕೊಟ್ಟು ಮನವಿ ಕೊಟ್ಟು ಅದಲ್ಲಿ ಮಾಜಿ ಮುಖ್ಯಮಂತ್ರಿ ನಮ್ದೆಲ್ಲರಿಗೂ ಕೈವಾಡ ಇದೆಯಂತೆ ಅಂತ ಮಾಡ್ತಾರೆ. ಹಾಗೆ ಆ ಪುಣ್ಯಾತ್ಮನಿಗೆ ಹೇಳ್ತೀನಿ, ಆ ಪಕ್ಷಕ್ಕೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಈ ಸವಾಲು ನಾನು ಸ್ವೀಕಾರ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಆ ಪ್ರೂವ್ ಮಾಡೋ ಕೆಲಸ ಮಾಡಬೇಕು, ಇಲ್ಲ ನಾನು ಮಾನದರ್ಶನ ಮುಖದನ್ನು ನಾನು ಹಾಕಬೇಕಾಗತ್ತೆ. ಹಾಗಾಗಿ ಇದನ್ನು ಬಿಟ್ಟು, ಈ ರಾಜಕಾರಣವನ್ನು ಬಿಟ್ಟು ಯಾರೋ ತಿಂತಾ ಇದ್ದಾರೆ, ಅದನ್ನು ಯಾರಿಗೋ ಒರೆಸುವಂಥ ಕೆಲಸ ನೀವೇನು ಮಾಡ್ತಾ ಇದ್ದೀರಿ, ಅದನ್ನು ಬಿಟ್ಟು ನಿಮ್ಮದೇ ಸರ್ಕಾರ ಇದೆ, ಒಟ್ಟಾಗಿ ಕುತ್ಕೊಳ್ರಿ, ಒಟ್ಟಿಗೆ ಕುತ್ಕೊಂಡು ರೈತರಿಗೆ ಈ ಭೂಮಿಯನ್ನು ಉಳಿಸೋಕ್ಕೆ ಪ್ರಯತ್ನ ಮಾಡಬೇಕು ಮಾಡಬೇಕು ಅಂತ ನಾವು ಪಕ್ಷದ ಪರವಾಗಿ ನಾವು ವಿನಂತಿಯನ್ನು ಮಾಡ್ಕೊತೀವಿ sir. Thank you sir.